ಎಲ್ರಿಗೂ ನಮಸ್ಕಾರ. ಈಗ ತಾನೇ ಹಿರಿಯ ಸಾಹಿತಿಗಳಾದ ದೊಡ್ಡರಂಗೇಗೌಡವರು ಮಾತಾಡಿದ್ರು, ತುಂಬ ಚೆನ್ನಾಗಿ ಮಾತಾಡಿದ್ರು. ಅವ್ರು ಮಾತಾಡ್ತಾ ಇದ್ರೆ ಇನ್ನೂ ಕೇಳಬೇಕು ಕೇಳಬೇಕು ಅಂತಲೇ ಅನಿಸುತ್ತೆ, ಅಷ್ಟು ಒಂದು ಒಳ್ಳೆಯ ಕನ್ನಡ. ಈಗ ತಾನೇ ವೇಲು ಸಹ ಹೇಳಿದ್ರು, ಎಷ್ಟು ಅವರು ಚೆನ್ನಾಗಿ ಮಾತಾಡ್ತಾರೆ. ಬೇರೆಯವ್ರಿಗೆಲ್ಲ ಹೋಲಿಸಿದ್ರೆ ನಿಜವಾಗ್ಲೂ ಅವ್ರ ಅನಿಸಿಕೆ ಹೇಳಿದ್ರು, ಇದು ನನ್ನ ಅನಿಸಿಕೆ, ತುಂಬ ಕೇಳಬೇಕು ಅನಿಸುತ್ತೆ ಅಂತ ಹಿರಿಯ ಸಾಹಿತಿಗಳ ಮಾತುಗಳನ್ನ ಕೇಳಬೇಕಾಗಿರುತ್ತೆ. ಅಂಥ ಒಂದು ಸಾಹಿತಿಗಳ ಜೊತೆ ನಾನು ಈ ಚಿತ್ರದಲ್ಲಿ ಒಂದು ಪಾತ್ರ ಮಾಡಿದ್ದೀನಿ, ಅವರು ಕಾಂಬಿನೇಷನಲ್ಲಿ. ತುಂಬ ಚೆನ್ನಾಗಿದೆ ಈ ಕ್ಯಾರೆಕ್ಟರು. ಹೇಗೆ ಅಂದರೆ, ಚಿಕ್ಕ ವಯಸ್ಸಲ್ಲೇ ಮಗನಿಗೆ ಒಂದು ಇದೊಂದು ನೀವು ಈಗಾಗಲೇ ನೋಡಿದ್ರಿ, ಇದೊಂದು ಪೇಟ್ರಿಯಾಟಿಕ್, ದೇಶ ಸೇವೆ, ದೇಶ ರಕ್ಷಣೆ ಸೇವೆ, ಭಾರತದ ಶ್ರೇಷ್ಠತೆ, ಇವೆಲ್ಲವನ್ನು ಒಂದು ಮಗನಿಗೆ ಒಂದು ಸಂ ಸುಸಂಸ್ಕೃತ ರೀತಿಯಲ್ಲಿ ಅವನಿಗೆ ಹೇಳ್ಕೊಡುವಂಥ ಒಂದು ಕ್ಯಾರೆಕ್ಟರ್ ನಂದು. ಚಿಕ್ಕಂದಿನಿಂದಲೇ ಅವನ ಮೈಂಡ್ಗೆ ಹಾಕ್ತೀನಿ, ಹೀಗಿರಬೇಕು ಹೀಗಿರಬೇಕು, ಸ್ಟೋರಿಗಳಲ್ಲಿ ಅವನಿಗೆ ಕಥೆ ಹೇಳೋದ್ರಲ್ಲಿ ಈಗ ಹಾಗೆ ಅವನ್ನ ಬೆಳೆಸಿರ್ತೀನಿ. ಅವ್ನು ದೊಡ್ಡದಾದ ನಂತರ ಅವನು ಆರ್ಮಿಗೆ ಸೇರಬೇಕು ಅನ್ನೋದಕ್ಕೆ ಅವನಿಗೆ ಪ್ರೇರಣೆ ಆಗುತ್ತೆ. ಇದೊಂದು ರೈತರ ಒಂದು ಮಗ ಅಲ್ಲಿ ಹೋಗಿ ಅಲ್ಲಿ ಕಷ್ಟಪಡೋದು, ತಂದೆ ತಾಯಿಯರಿಗೆ ಎಷ್ಟು ಕಷ್ಟ ಆಗುತ್ತೆ ಮಕ್ಕಳನ್ನ ಅಲ್ಲಿ ಕಳಿಸ್ಬಿಟ್ರೆ. ಆ ಸೆಂಟಿಮೆಂಟ್ ಸೀನುಗಳೆಲ್ಲ ಈ ಚಿತ್ರದಲ್ಲಿ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಈ ಚಿತ್ರದ ಕತೆ, ಚಿತ್ರಕಥೆ, ನಿರ್ದೇಶನ, ನಿರ್ಮಾಪಕ ಎಲ್ಲವನ್ನು ರಮೇಶ್ ಅವರು ಮಾಡಿದ್ದಾರೆ ತುಂಬ ಚೆನ್ನಾಗಿ. ಇವು ದೊಡ್ಡರಂಗೇಗೌಡರು ಹೇಳಿದ ಹಾಗೆ ಅವರ ಒಂದು ಮೊದಲನೇ ಚಿತ್ರದಲ್ಲಿ ಇಷ್ಟು ಲೀಲಾಜಾಲವಾಗಿ ಮಾಡಿದ್ದಾರೆ ಅವರು. ನನ್ನ ಅಭಿನಂದನೆಗಳು ನಿಮಗೆ. ಹಾಗೂ ರಾಜರತ್ನಂ ಅವರು ಈ ಚಿತ್ರದಲ್ಲಿ ಅವರ ಒಂದು ನಿರ್ದೇಶನ ಇತ್ತು ನಮಗೆ, ಕೋಆಪ್ರೇ ತುಂಬ ಚೆನ್ನಾಗಿ ಅವರು ಕೋಆಪ್ರೇಟ್ ಮಾಡಿದ್ರು ನಮಗೆ. ಇನ್ನು ಸುಷ್ಮಿತಾ, ಶೀಸ್ ಆಲ್ಸೋ ವೇದಿ, ಈಗಾಗಲೇ ಅವಳ ಸಾಂಗ್ಸ್ ನೋಡಿದ್ರಿ. ಈ ಎರಡು ಚಿತ್ರದಲ್ಲಿ ಎರಡು ಹೀರೋಯಿನ್ಗಳು ಬರ್ತಾರೆ. ಒಬ್ಬಳು ಕಾಶ್ಮೀರವಳು, ಅಂದರೆ ಅಲ್ಲೇ ಅವಳ ಕತೆ ಮುಗ್ದು ಎಂಡಾಗಿ ಹೋಗುತ್ತೆ ಅಲ್ವಾ, ಅಲ್ಲಿ ಶೂಟ್ ಮಾಡಿ ಅಲ್ಲೇ ಇದು ಮಾಡಿದ್ರು ಅನಿಸುತ್ತೆ. ಈಗ ಇದರಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಇಬ್ಬರು ತುಂಬ ಪ್ರೀತಿಯಾಗಿ ಕಾಣಿಸ್ತೀರ. ಹಾಗಾಗಿ ಇದೇ ತಿಂಗಳು, ಮುಂದಿನ ತಿಂಗಳು ಮಾರ್ಚ್ ಒಂದು ಈ ಚಿತ್ರ ರಿಲೀಸ್ ಆಗ್ತಿದೆ. ಎಲ್ಲ ತರಹದ ಒಂದು ಸೆಂಟಿಮೆಂಟ್ ಆಗಲಿ, ರೊಮ್ಯಾಂಟಿಕ್ ಸಾಂಗ್ಸು, ಎಲ್ಲ ಫೈಟು, ಇದೆಲ್ಲವೂ ಈ ಚಿತ್ರದಲ್ಲಿ ಇದೆ. ನೀವೆಲ್ಲರೂ ಈ ಚಿತ್ರವನ್ನು ನೋಡಿ ಹಾರೈಸಿ ಅಂತ ನಾನು ಕೇಳ್ಕೊಳ್ತೇನೆ. Thank you so much.
ಧನ್ಯವಾದಗಳು ಮ್ಯಾಮ್. ಈಗ ಸುಷ್ಮಾ ರಾಜ್ ಅವರು ತಮ್ಮ ಪಾತ್ರದ ಬಗ್ಗೆ ಹೇಳಬೇಕು.
ಎಲ್ಲ ಹೀಗೆ ನಿಮ್ಮೆಲ್ಲರ ಸಪೋರ್ಟ್ ಮುಂದಿನ ದಿನಗಳಲ್ಲೂ ಕೂಡ ನಮಗೆ ತುಂಬ ಅಗತ್ಯ ಇದೆ. ಹಾಗೆ ಈ ಸಿನಿಮಾದಲ್ಲಿ ನನಗೊಂದು ಅವಕಾಶ ಮಾಡಿಕೊಟ್ಟಂಥ ರಮೇಶ್ ಸರ್ಗೂ ಕೂಡ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮ್, ಈ ಚಿತ್ರದಲ್ಲಿ ನನ್ನ ಪಾತ್ರ ಬಂದು ಆ, ಹಳ್ಳಿನಲ್ಲಿ ಬರುವಂಥ ಒಂದು ಜಾನರ್. ಸೊ ಒಂದು ಮುದ್ದ ಹುಡುಗಿ, ಬಬ್ಲಿ ಬಬ್ಲಿ ಆಗಿರುವಂಥ ಒಂದು ಕ್ಯಾರೆಕ್ಟರ್. ಮುಖ್ಯವಾಗಿ ಹೇಳೋದಾದರೆ ಸೈನಿಕನ ಪ್ರೀತಿಯಾಗಿರ್ತೀನಿ. ತುಂಬ ಖುಷಿ ಇದೆ ಇಂಥ ಒಳ್ಳೆ ಸಿನಿಮಾದಲ್ಲಿ ನನಗೊಂದು ಆ, ಒಳ್ಳೆ ಆ, ಪಾತ್ರ ಸಿಕ್ಕಿರೋದು. ಹಾಗೆ ಆ, ಇನ್ನೇನು ಮಾರ್ಚ್ ಒಂದಕ್ಕೆ ಸಿನಿಮಾ ರಿಲೀಸ್ ಆಗುತ್ತೆ. ದಯವಿಟ್ಟು ನಿಮ್ಮೆಲ್ಲರ ಸಪೋರ್ಟ್ ಖಂಡಿತ ಮುಖ್ಯ. ಹಾಗೆ ತುಂಬಾ ಖುಷಿ ಇದೆ ಒಳ್ಳೊಳ್ಳೆ ಲೆಜೆಂಡ್ಸ್ಗಳ ಜೊತೆ ಸ್ಕ್ರೀನ್ ಶೇರ್ ಮಾಡ್ತಾ ಇರೋದು. ಯಾ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you so much.
ಎಷ್ಟನೇ ಸಿನಿಮಾ ಇದು?
ಇದು ಐದು.